ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸೊ 2023-24ನೇ ಸಾಲಿಗೆ ಸಂಬಂಧಪಟ್ಟಂತೆ 5, 8, 9 ಮತ್ತು 11ನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಪಬ್ಲಿಕ್ ಪರೀಕ್ಷೆ ಏನಿದೆಯಲ್ಲ, ಸೊ ಬೋರ್ಡ್ ಪರೀಕ್ಷೆ ಅಂತ ಅಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ ಮಾಡ್ತೀವಿ ಅಂತ ಕೂಡ ಇಲಾಖೆಯಿಂದ ಮಾಹಿತಿಯನ್ನು ಕೊಟ್ಟಿದ್ದರು. Karnataka ಸರ್ಕಾರ, Karnataka ದ ಒಂದು ಶಿಕ್ಷಣ ಇಲಾಖೆ ಕಡೆಯಿಂದ ಕೂಡ ಈ ಒಂದು ಮಾಹಿತಿ ವೈರಲ್ ಆಗಿತ್ತು. ನಂತರದಲ್ಲಿ ಈ ಒಂದು ಸಂಬಂಧಪಟ್ಟಂತೆ ಸೊ ಒಂದು ಸಂಘಟನೆಗಳು, ಖಾಸಗಿ ಒಂದು ಸಂಘಟನೆ ಇದೆಯಲ್ಲ, ಖಾಸಗಿ ಶಾಲಾ ಒಂದು ಕಾಲೇಜುಗಳ ಸಂಘಟನೆಗಳ ಕಡೆಯಿಂದ ರೂಪಿಸಾಗಿರ್ಬೋದು, ಇತರ ಒಂದು ಸಂಘಟನೆಗಳ ಕಡೆಯಿಂದ ಅರ್ಜಿಗಳನ್ನು ಕೂಡ ಸಲ್ಲಿಕೆಯನ್ನು ಮಾಡಿದ್ರು. ಈ ಒಂದು ಪರೀಕ್ಷೆಯನ್ನು ರದ್ದು ಮಾಡಬೇಕು, ಸೊ 5, 8, 9, 11ನೇ ತರಗತಿ ವಿದ್ಯಾರ್ಥಿಗಳಿಗೆ ಸೊ ಈಗಲೇ ಪರೀಕ್ಷೆಗಳನ್ನು ಮಾಡಬಾರ್ದು ಈ ಒಂದು ಬೋರ್ಡ್ ಪಬ್ಲಿಕ್ ಮಾದರಿಯಲ್ಲಿ ಅಂತಂದ್ಬಿಟ್ಟು. ಸೊ ಈ ಒಂದು ಅರ್ಜಿ ವಿಚಾರಣೆ ಆದಂಥ ಸಂದರ್ಭದಲ್ಲಿ ನಂತರದಲ್ಲೇ ಇಲಾಖೆ ಹಂತದಲ್ಲಿ ಅಂದರೆ ಹೈಕೋರ್ಟ್ನ ಒಂದು ತೀರ್ಪನ್ನು ಕೂಡ ಇನ್ನು ಮಾರ್ಚ್ 6ನೇ ತಾರೀಕು 2024ರಂದು ಪ್ರಕಟ ಕೂಡ ಆಗಿತ್ತು. ಸೊ ಈ ಒಂದು ಪರೀಕ್ಷೆನ ರದ್ದು ಮಾಡಿದ್ದೇವೆ ಅಂತಲೂ ಕೂಡ ಆದೇಶನ ಕೊಟ್ಟಿದ್ದರು. ನಂತರದಲ್ಲಿ ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಅಥವಾ ವಿದ್ಯಾರ್ಥಿಗಳ ಪಾಯಿಂಟ್ ಆಫ್ ವ್ಯೂಯಿಂದ Karnataka ಸರ್ಕಾರದವರು ಮೇಲ್ಮನವಿಯನ್ನು ಕೂಡ ಸಲ್ಲಿಕೆ ಮಾಡಿದರು. ಸೊ ಈ ಸಲ್ಲಿಕೆ ಆದಂಥ ಸಂದರ್ಭದಲ್ಲಿ ಈಗ ಹೈಕೋರ್ಟ್ನ ಕಡೆಯಿಂದಲೇ ಮಾರ್ಚ್ 7ನೇ ತಾರೀಕಿನ ಸಂಜೆಯಂದು ಒಂದು ತೀರ್ಪು ಕೂಡ ಪ್ರಕಟ ಆಗಿರುವಂಥದ್ದು. ಸೊ ಹೈಕೋರ್ಟ್ ಏನು ಹಿಂದೆ ಒಂದು ತಡೆಯಾಜ್ಞೆಯನ್ನು ಕೊಟ್ಟಿತ್ತಲ್ಲ, ಸೊ ಪರೀಕ್ಷೆನ ಮಾಡಬಾರ್ದು ಅಂತ, ಸೊ ಆ ಒಂದು ಪರೀಕ್ಷೆಯನ್ನು ಮಾಡಬಾರ್ದು ಅನ್ನೋದಕ್ಕೆ ತಡೆಯಾಜ್ಞೆಯನ್ನು ಕೊಟ್ಬಿಟ್ಟು ಪರೀಕ್ಷೆನ ಮಾಡೋದಕ್ಕೆ ಗ್ರೀನ್ ಸಿಗ್ನಲನ್ನು ಕೊಟ್ಟಿರುವಂಥದ್ದು. ಸೊ ಪರೀಕ್ಷೆಯನ್ನು 5, 8 ಮತ್ತು 9, 11ನೇ ತರಗತಿ ವಿದ್ಯಾರ್ಥಿಗಳಿಗೆ ಪಬ್ಲಿಕ್ ಅಥವಾ ಬೋರ್ಡ್ ಮಾದರಿಯಲ್ಲಿ ಪರೀಕ್ಷೆ ಮಾಡ್ತೀವಿ ಅಂತ ಇಲಾಖೆಯವರು ಹಿಂದೆ ಮಾಹಿತಿನ ಕೊಟ್ಟಿದ್ರಲ್ಲ ಶಿಕ್ಷಣ ಇಲಾಖೆಯವರು, ಆ ರೀತಿಯಾಗಿ ಪರೀಕ್ಷೆನ ಮಾಡೋದಕ್ಕೆ ಹೈಕೋರ್ಟ್ ಅವರು ಪರ್ಮಿಷನ್ ಅನ್ನು ಕೂಡ ಕೊಟ್ಟಿರುವಂಥದ್ದು. ಏಕಸದಸ್ಯ ಪೀಠ ಈ ಒಂದು ಪರೀಕ್ಷೆನ ಏನು ರದ್ದು ಮಾಡಿತ್ತು. ಆದರೆ ವಿಭಾಗೀಯ ಪೀಠ ಈ ಒಂದು ಪರೀಕ್ಷೆನ ಮಾಡೋದಕ್ಕೆ ಅವಕಾಶನ ಕೂಡ ಕಲ್ಪಿಸಿಕೊಡ್ತು. ನಂತರದಲ್ಲಿ ಇದೀಗ ಆಗ್ತಿರುವಂಥ ಬದಲಾವಣೆಗಳು ಏನು ಅಂತ ಮಾಹಿತಿನ ಕೊಡುವಂಥದ್ದಾದರೆ, ಸೊ ಈ ಒಂದು ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಎರಡನೇ ಒಂದು ನಿರ್ಧಾರ ಏನಿದೆಯಲ್ಲ, ವಿಭಾಗೀಯ ಪೀಠದ ಒಂದು ನಿರ್ಧಾರ ಏನಿದೆಯಲ್ಲ, ಪರೀಕ್ಷೆನ ಮಾಡ್ಬೋದು ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಲ್ಲ, ಇದನ್ನು ಸಂಬಂಧಪಟ್ಟಂತೆ ಇದೀಗ ಖಾಸಗಿ ಒಂದು ಶಾಲಾ ಒಕ್ಕೂಟಗಳಾಗಿರ್ಬೋದು, ಸೊ ಒಂದು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ಹೋಗ್ತಿರುವಂಥದ್ದು. ಸೊ ಶನಿವಾರ ಕೂಡ ಈ ಒಂದು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ ಅಂತ ಮಾಹಿತಿಗಳಿದ್ದು, ಸೊ ಸೋಮವಾರದಿಂದ ಪರೀಕ್ಷೆಗಳಾಗಾದ್ರೆ ನಿಗದಿಯಂತೆ ನಡೆಯುತ್ತಾ ಇಲ್ವಾ, ಇತರೆ ಒಂದು ಪ್ರಶ್ನೆಗಳು ಬರ್ತಿದ್ದಾವಲ್ಲ, ಇದರೆಲ್ಲದರ ಕುರಿತು ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವರು description top Facebook Telegram channel link ಇರುತ್ತೆ, ಅಲ್ಲ official updates information notification PDFs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ಕೂಡ ಹೆಚ್ಚಿಗೆ ಮಾಹಿತಿ ಸುದ್ದಿಯನ್ನು ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕನ್ನು ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದಂತ ವಿಡಿಯೋನ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ವಿದ್ಯಾರ್ಥಿಗಳಿಗೆ ಇಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಮಾಹಿತಿ ಏನಂದರೆ, ಸೊ ಹಿಂದೆ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ರೆ, ವಿದ್ಯಾರ್ಥಿಗಳಿಗೆ ಏಕಸದಸ್ಯ ಪೀಠ ಒಂದು ಪರೀಕ್ಷೆಯನ್ನು ಮಾಡಬಾರ್ದು ಅಂತ ಒಂದು ಅರ್ಜಿಯನ್ನು ಸಲ್ಲಿಸಿದಂಥ ಪಕ್ಷದಲ್ಲಿ ಒಂದು ಪರೀಕ್ಷೆಯನ್ನು ಸೊ ರದ್ದನ್ನು ಮಾಡಿತು. ಸೊ ಈ ಅವರು ಒಂದು ಖಾಸಗಿ ಸಂಘಟನೆಗಳ ಪರವಾಗಿ ಒಂದು ತೀರ್ಪು ಬಂದಿತ್ತು. ನಂತರದಲ್ಲಿ ಒಂದು ಸರ್ಕಾರ ಮೇಲ್ಮನವಿಯನ್ನು ಸಲ್ಲಿಸಿದಂಥ ಪಕ್ಷದಲ್ಲಿ ಸೊ ಒಂದು ವಿಭಾಗೀಯ ಪೀಠ ಏನು ಮಾಡ್ತು, ಪರ್ಮಿಷನನ್ನು ಕೊಡ್ತು, ಪರೀಕ್ಷೆಗಳನ್ನು ಮಾಡ್ಬೋದು ಅಂತಂದ್ಬಿಟ್ಟು. ಸೊ ಈಗ ಸೋಮವಾರದಿಂದ ಪರೀಕ್ಷೆಗಳು ಇರುತ್ತಾ ಇರೋದಿಲ್ವ, ಹಾಗಾದ್ರೆ ಏನು ಎತ್ತಂತ ವಿದ್ಯಾರ್ಥಿಗಳಲ್ಲಿ ಡೌಟ್ಸ್ಗಳಿರುವಂಥದ್ದು. ಸೊ ಸುಪ್ರೀಂ ಕೋರ್ಟ್ನಾಗೆ ಮೇಲ್ಮನವಿಯನ್ನು ಶನಿವಾರ ಸಲ್ಲಿಸ್ತೇವೆ ಅಂತ ಒಂದು ಮಾಹಿತಿಗಳು ಕೂಡ ಬರ್ತಾ ಇರುವಂಥದ್ದು. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಲು ಖಾಸಗಿ ಶಾಲೆಗಳು ಕೂಡ ನಿರ್ಧಾರ ಮಾಡಿದ್ದು, ರಾಜ್ಯ ಪಠ್ಯಕ್ರಮ ಅನುಸರಣೆ ಮಾಡ್ತಿರ್ತಕ್ಕಂಥ 5, 8, 9, 11ನೇ ತರಗತಿ ವಿದ್ಯಾರ್ಥಿಗಳಿಗೆ ಮಂಡಳಿ ಪರೀಕ್ಷೆಯನ್ನು ನಡೆಸೋದಕ್ಕೆ ಇನ್ನು ರದ್ದಾಗಿತ್ತಲ್ಲ. ಸೊ ಹೈಕೋರ್ಟ್ ಏಕಸದಸ್ಯ ಪೀಠ ರದ್ದನ್ನು ಮಾಡಿತ್ತು. ಅದಕ್ಕೆ ತಡೆಯಾಜ್ಞೆಯನ್ನು ಕೊಟ್ಬಿಟ್ಟು ಪರೀಕ್ಷೆಗೆ ಅವಕಾಶ ನೀಡಿರುವ ದ್ವಿಸದಸ್ಯ ಪೀಠ ಏನಿದೆಯಲ್ಲ, ಇದರ ಆದೇಶವನ್ನು ಪ್ರಶ್ನೆ ಮಾಡಿಬಿಟ್ಟು ಹೈಕೋರ್ಟ್ನ ಬದಲಾಗಿ ಸುಪ್ರೀಂ ಕೋರ್ಟ್ನ ಮೆಟ್ಲೇರೋದಕ್ಕೆ ಇದೀಗ ಖಾಸಗಿ ಶಾಲೆಗಳ ಸಂಘಟನೆ ರೂಪ್ಸಾ Karnataka ತಿಳಿಸಿರುವಂಥದ್ದು.
ಸೊ ಇಲ್ಲಿ ಹೈಕೋರ್ಟ್ ತೀರ್ಪಿನ ಬಳಿಕ ಸಂಘದ ಎಲ್ಲ ಪದಾಧಿಕಾರಿಗಳ ಜೊತೆ ಒಂದು ಸಭೆಯನ್ನು ಮಾಡಿಬಿಟ್ಟು ಸೊ ಈ ನಿರ್ಧಾರಕ್ಕೆ ಬರಲಾಗಿದೆ. ಶನಿವಾರವೇ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸ್ತೇವೆ ಎಂದು ರೂಪ್ಸಾ ಅಧ್ಯಕ್ಷರಾಗಿರ್ತಕ್ಕಂತಹ ಲೋಕೇಶ್ ತಾಳಿಕಟ್ಟೆ ಅವರು ತಿಳಿಸಿರ್ತಕ್ಕಂಥ ಒಂದು ಮಾಹಿತಿ ಆಗಿರುವಂಥದ್ದು. ಶನಿವಾರ ಸೊ ಸುಪ್ರೀಂ ಕೋರ್ಟ್ಗೆ ಈ ಒಂದು ವಿಷಯ ಹೋಗ್ತಾ ಇರುವಂಥದ್ದು. ಸೊ ಹಾಗಾದರೆ ಪರೀಕ್ಷೆಗಳು ನಡೆಯುತ್ತೆ ಇಲ್ವಾ ಅಂತ ನಿಮಗೆ ಡೌಟ್ ಇದೆಯಲ್ಲ, ಇದ್ರ ಬಗ್ಗೆ ತಿಳಿಸುವಂಥದ್ದರೆ ಪ್ರೆಸೆಂಟ್ಲಿ ಇರುವಂಥ ಮಾಹಿತಿ ಪ್ರಕಾರ ಮಾರ್ಚ್ 11ರಿಂದ ಪಬ್ಲಿಕ್ ಪರೀಕ್ಷೆಗಳು ಆರಂಭ ಆಗುತ್ತೆ ಅಂತ Karnataka ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ರಾಜ್ಯ ಪಠ್ಯಕ್ರಮದ ಎಲ್ಲ ಒಂದು ಅನುದಾನಿತ ಆಗಿರ್ಬೋದು, ಸರ್ಕಾರಿ ಆಗಿರ್ಬೋದು, ಅನುದಾನ ರಹಿತ ಶಾಲೆಗಳ 5, 8, 9ನೇ ತರಗತಿ ಮಕ್ಕಳಿಗೆ ಈಗಾಗಲೇ ನಿಗದಿಯಾಗಿರುವಂತೆ ಮಾರ್ಚ್ 11ರಿಂದ 18ನೇ ತಾರೀಕಿನವರೆಗೆ ಮೌಲ್ಯಾಂಕನ ಪರೀಕ್ಷೆ ನಡೆಯಲಿದೆ ಎಂದು Karnataka ಶಾಲಾ ಶಿಕ್ಷಣ ಮತ್ತು ಶಿಕ್ಷಣ ಇಲಾಖೆ ಅವರು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. 5, 8, 9ನೇ ತರಗತಿ ಮಕ್ಕಳಿಗೆ ಸಂಕಲನಾತ್ಮಕ SA2 ಒಂದು ಪರೀಕ್ಷೆ ಏನಿದೆ ಇದನ್ನು ನಡೆಸೋರು ಸಂಬಂಧಪಟ್ಟಂತೆ ಹೊರಡಿಸಿದಂಥ ಆದೇಶ ಏನಿತ್ತಲ್ಲ, ಸೊ ಅದರ ಪ್ರಕಾರನೇ ಹೈಕೋರ್ಟ್ನ ಏಕಸದಸ್ಯ ಪೀಠ ರದ್ದು ಮಾಡಿತ್ತು. ದ್ವಿಸದಸ್ಯ ಪೀಠ ಇದೀಗ ಅವಕಾಶನ ಕೊಟ್ಟಿದೆ. ಸೊ ಇದೇ ರೀತಿಯಂತೆ ಪರೀಕ್ಷೆಗೆ ನಿಗದಿ ಏನು ಮಾಡಿದಲ್ಲ ಅದೇ ದಿನಾಂಕದಂದು ಅದೇ ಒಂದು ವಿಷಯಗಳು ಪರೀಕ್ಷೆಗಳು ನಡೆಯುತ್ತೆ ಅಂತ ಶಿಕ್ಷಣ ಇಲಾಖೆಯವರು ಕ್ಲಾರಿಟಿನ ಕೊಟ್ಟಿರುವಂಥದ್ದು. ಸದ್ಯಕ್ಕಿರುವಂಥ ಮಾಹಿತಿಗಳ ಪ್ರಕಾರ ಸೋಮವಾರದಿಂದ ಪರೀಕ್ಷೆಗಳಾಗುತ್ತೆ. ಸುಪ್ರೀಂ ಕೋರ್ಟ್ ಏನಾದರೂ ಅರ್ಜಿ ಹೋದರೂ ಕೂಡ ಅರ್ಜಿ ಏನಾದರೂ ತುರ್ತಾಗಿ ವಿಚಾರಣೆ ಆದಂಥ ಪಕ್ಷದಲ್ಲಿ ಮಾತ್ರ ಚೇಂಜಸ್ ಆಗೋದಿರುತ್ತೆ, ಇಲ್ಲ ಅಂತಂದರೆ ಪರೀಕ್ಷೆಗಳು ಯಥಾವತ್ತಾಗಿ ನಡೆಯುತ್ತೆ. ಸೊ ಅರ್ಜಿ ತುರ್ತಾಗಿ ವಿಚಾರಣೆ ಏನಾದ್ರು ಆಗಿಲ್ಲ ಅಂತಂದರೆ ಸೊ ಪರೀಕ್ಷೆಗಳು ಶುರು ಆಗಿಬಿಟ್ರೆ ಪರೀಕ್ಷೆ ಅಂತೂ ಮಾಡೇ ಮಾಡ್ತಾರೆ. ಸೊ ಹಾಗೆ ಇಲಾಖೆಯವರು ಕೂಡ ಕ್ಲಾರಿಟಿನ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳ ಸಂಬಂಧಪಟ್ಟಂತೆ, ಫೇಲ್ ಮಾಡೋದಿಲ್ಲ ಇನ್ನೊಂದು ಮತ್ತೊಂದಂತೆಲ್ಲ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಏನು ಸಮಸ್ಯೆ ಇರೋದಿಲ್ಲ, ವಿದ್ಯಾರ್ಥಿಗಳು ಯಾರು ಭಯ ಪಡೋಕೆ ಹೋಗ್ಬೇಡಿ. ಪಬ್ಲಿಕ್ ಪರೀಕ್ಷೆ ಅಂದರೆ ಹೆಂಗಿರುತ್ತೆ, ಏನು ಇರುತ್ತೆ, ಏನು ಮಾಡ್ತಾರೆ ಹಾಗೆ ಅಂತೆಲ್ಲ ಎಲ್ಲ ವಿದ್ಯಾರ್ಥಿಗಳು ಕೂಡ ವಿಡಿಯೋ ಸಹಾಯ ಆಗುತ್ತೆ, ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಎಲ್ಲ ನಿಮ್ಮ ಸ್ನೇಹಿತರಿಗೆ ವಿಡಿಯೋ ಶೇರ್ ಮಾಡಿ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.